ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆಯ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಮೊದಲನೇದಾಗಿ ಎಲ್ರಿಗೂ ತುಂಬ ಧನ್ಯವಾದಗಳು. ಯಾಕೆಂದರೆ ನಮ್ಮ ಚಾನಲ್ 1000 ಸಬ್ಸ್ಕ್ರೈಬರ್ ದಾಟಿದೆ. ಅದಕ್ಕೋಸ್ಕರ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಎಲ್ರಿಗೂ. ಲಾಸ್ಟ್ ಟೈಮ್ ನನಗೆ ಸರ್ ಒಬ್ಬರು ಕಮೆಂಟ್ ಮಾಡಿದರು, ಆಲ್ಟೋ ನ್ಯೂ ಕಾರ್ ಇದ್ದರೆ ನೋಡಿ ಅಂತೇಳಿ. ಸರ್, ನಿಮಗೆ ಒಳ್ಳೆಯ ಒಂದು ಕಂಡೀಷನ್ ಕಾರನ್ನೇ ನಾನು ನೋಡಿದ್ದೇನೆ. ನಿಮಗೆ ಈ ಒಂದು ಆಲ್ಟೋ ನ್ಯೂ ಕಾರ್ ತೊಗೊಂಡ್ರೆ ಆನ್ ರೋಡ್ ಪ್ರೈಸು 7 ಲಕ್ಷ ಮೇಲೆ ಆಗುತ್ತೆ. ಆದರೆ ಈ ಒಂದು ಕಾರು ನಿಮಗೆ ಹೊಸ್ದಾಗಿ ಕೂಡ ಇದೆ. ನೀವೇನು ಒಂಚೂರು ಖರ್ಚು ಮಾಡೋಂಗಿಲ್ಲ. ಯಾಕೆಂದರೆ ಫುಲ್ ಕಂಡೀಷನಲ್ಲಿದೆ ಕಾರು, ಹೊಸ ಮಾಡಲ್ ಥರ ಇದೆ ಕಾರು. ಏನು ಒಂಚೂರು ಬಾಡಿಯಲ್ಲಿ ಸ್ಕ್ರ್ಯಾಚು, ಡೆಂಟು ಏನೇನೂ ಕೂಡ ಇಲ್ಲ. ನೀವು ಹೊಸ ಕಾರ್ ತೊಗೊಂಡ್ರೆ 7 ಲಕ್ಷ ಆಗುತ್ತೆ, ಮೇಲೆ ಆಗುತ್ತೆ. ಆದರೆ ಇವರು 5,35,000 ಹೇಳಿದ್ದಾರೆ. ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಬನ್ನಿ ಸರ್ ಅಂತ ಹೇಳಿದ್ದಾರೆ. ನಾನೇ ಎಲ್ಲ ಬೀಗ ಇಸ್ಕೊಂಡು ಟೆಸ್ಟ್ ಡ್ರೈವ್ ಮಾಡಿ, ಗಾಡಿ ಇಂಜಿನ್ ಸ್ಟಾರ್ಟ್ ಮಾಡಿ ಎಲ್ಲ ನೋಡಿದ್ದೇನೆ. ಒಳಗೆಲ್ಲ ಮಾಡಿಫೈ ಎಲ್ಲ ಚೆನ್ನಾಗಿ, ಟಚ್ ಸ್ಕ್ರೀನು ಕಂಪ್ನಿದೇ ಬರುತ್ತೆ, ಸ್ಪೀಕರು ಮತ್ತು ಕಂಪನಿದೇ ಮ್ಯೂಸಿಕ್ ಸಿಸ್ಟಮು ಮತ್ತು ಟೈರ್ ಕೂಡ ತುಂಬಾ ಚೆನ್ನಾಗಿದ್ದಾವೆ. ಟೈರ್ ಕೂಡ 90% ಇದೆ, ಇನ್ನೂ ಹೊಸ ಟೈರ್ಸ್ ಇದ್ದಾವೆ ಎಲ್ಲಸು. ಆಮೇಲೆ ಸೀಟ್ ಕೂಡ ತುಂಬಾ ಚೆನ್ನಾಗಿದೆ, ಹೊಸ ಕಂಡೀಷನಲ್ಲಿ ಸೀಟ್ಗಳು ಕೂಡ ಇದೆ. ನೋಡ್ಬೋದು ನೀವು ಫ್ರೆಂಡ್ಸ್, ಯಾವ ಥರ ಇದೆಯಪ್ಪ ಅಂತಂದರೆ ಇದು ಸೆಕೆಂಡ್ ಹ್ಯಾಂಡ್ ಕಾರ್ ಥರ ಕಾಣಿಸ್ತಾ ಇಲ್ಲ. ಇದು ಕೇವಲ ಓಡಿರೋದು 25,000 ಮಾತ್ರ ರನ್ ಆಗಿದೆ. 2022ನೇ ಮಾಡೆಲು, ರಿಜಿಸ್ಟ್ರೇಷನ್ ಆದರೆ 2023ರಲ್ಲೇ ಆಗಿದೆ. ಮತ್ತು FC, insurance ಎಲ್ಲ ರನ್ನಿಂಗ್ ಇದೆ. ನಿಮಗೆ ಈ ಕಾರ್ ತೊಗೊಂಡ್ರೆ ಒಂದು ಚಿಕ್ಕ ಫ್ಯಾಮ್ಲಿಗೆ ಚೆನ್ನಾಗಿರೋ ಕಾರು ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈ ಒಂದು ಕಾರಿನ ಬಗ್ಗೆ ಇದು ವಿಳಾಸ ಬಂದುಬಿಟ್ಟು ಎಲ್ಲಪ್ಪ ಅಂತಂದರೆ ಸರ್ಜಾಪುರ ಮೇನ್ ರೋಡು, ಕೊಡತಿ ಗೇಟಲ್ಲಿದೆ ಇದು. ಇದು ಟ್ರೂ ವ್ಯಾಲ್ಯೂನಲ್ಲಿದೆ. ಇವು ಮಾರುತಿ ಕಾರುಗಳು ಮಾರ್ತಾರಲ್ಲ, ಆ ಒಂದು ಕಾರು ಒಂದು ಸಪ್ರೇಟ್ ಟ್ರೂ ವ್ಯಾಲ್ಯೂನಲ್ಲೇ ಇದೆ. ಆ ಒಂದು ಸರ್ ನಂಬರ್ ಹಾಕ್ತೀನಿ ನಿಮಗೆ, ಅವ್ರಿಗೆ ಕಾಲ್ ಮಾಡಿಬಿಟ್ಟು ನೀವೆಲ್ಲ ಇನ್ಫಾರ್ಮೇಷನನ್ನು ತಗೊಳ್ಳಿ. ಕಾರ್ ಮಾತ್ರ ಬೊಂಬಾಟಾಗಿದೆ ಫ್ರೆಂಡ್ಸ್. ಯಾರು ALTO K10 ನೋಡ್ತಾ ಇದ್ದಾರೆ ಅವರಿಗೆ ಒಂದು ಒಳ್ಳೆ ಆಫರ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಗೊತ್ತಿರೋ ಹಾಗೆ ಮಾರುತಿ ಕಾರುಗಳಿಗೂ ಡಿಮ್ಯಾಂಡ್ ಜಾಸ್ತಿ, ಹಾಗೆ ಲೋನ್ ಕೂಡ ಜಾಸ್ತಿ ಆಗುತ್ತೆ. ಇದು ಹೊಸ ಮಾಡಲ್ ಆಗಿರೋದ್ರಿಂದ ನಿಮಗೆ ಕೇವಲ ಒಂದು 40ರಿಂದ 50 ಸಾವಿರ ಕಟ್ಟಿದರೆ ನಿಮಗೆ ಇಮಿಡಿಯೇಟ್ಲಿ ಲೋನ್ ಆಗುತ್ತೆ. ನೀವು ಆರಾಮಾಗಿ ಪರ್ಚೇಸ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡ್ಬೋದು. ಸರ್, ನೀವು ಕೇಳಿದ್ರಲ್ಲ K10 car Alto ಬೇಕಂತೇಳಿ, ಇದು ತೊಗೊಂಡ್ರೆ ನಿಮಗೆ ಸೂಟೇಬಲ್ ಅನಿಸುತ್ತೆ ನನಗೆ. ಸರ್, ನೀವು ಬರ್ತೀರ ಅಂತಂದರೆ ನಾನು ಕೂಡ ಇಲ್ಲೇ ಇರ್ತೇನೆ. ಬಂದು ನನಗೆ ಕಾಲ್ ಮಾಡಿದ್ರೆ ನಾನು ಕೂಡ ನಿಮ್ಮ ಜೋಡಿಯಲ್ಲಿ ಬರ್ತೇನೆ. ಆ ಒಂದು ಕಾರ್ ಬಗ್ಗೆ ಇನ್ನೂ ಈ ಕಾರಿನ ಬಗ್ಗೆ ಇನ್ನೊಂದು ಏನಂತಂದರೆ, ಇನ್ನೂ 2027ರವರೆಗೆ ಕಾರಿನ ಒಂದು ವ್ಯಾರಂಟಿ ಕೂಡ ಇರುತ್ತೆ. ಮತ್ತು ಇವರು ಕಂಪನಿ ಕಡೆಯಿಂದನೂ ಕೂಡ, ಟ್ರೂ ವ್ಯಾಲ್ಯೂ ಕಡೆಯಿಂದನೂ ವ್ಯಾರಂಟಿ ನಿಮಗೆ ಸಿಗ್ತದೆ. ಅದಕ್ಕಾಗಿ ನೋಡಿ, ಇದು ಟಾಪ್ ಎಂಡ್ ಆಗಿದೆ.
Power window, power steering, AC ಎಲ್ಲ, ಏರ್ ಬ್ಯಾಗ್ ಕೂಡ ಇದರಲ್ಲಿ ಬರುತ್ತೆ. ಅದಕ್ಕಾಗಿ ನೋಡಿ ಫ್ರೆಂಡ್ಸ್, ಈ ಒಂದು ಕಾರನ್ನು ಪರ್ಚೇಸ್ ಮಾಡೋರು ಈ ಒಂದು ನಂಬರನ್ನು ಕೊಟ್ಟಿರ್ತಾನೆ ಅವರಿಗೆ, ನಾಗೇಂದ್ರ ಅಂತೇಳಿ. ಅವರಿಗೆ ಕಾಲ್ ಮಾಡಿಬಿಟ್ಟು ಎಲ್ಲನೂ ತಿಳ್ಕೊಳ್ಳಿ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.